ದೈವನೂರು ಎಂಬ ಗ್ರಾಮದಲ್ಲಿ ಅವಿನಾಶ್ ಭಟ್ಟ ಎಂಬ ಶಿಕ್ಷಕರಿದ್ರು. ಅವಿನಾಶ್ ಅವರು ಶಾಲೆ ಒಂದರಲ್ಲಿ ಪಾಠ ಮಾಡ್ತಿದ್ರು. ಇವರಿಗೆ ಒಂದು ಪುಟ್ಟ ಕುಟುಂಬ ಇತ್ತು. ಈಗಿನ ಕಾಲದ ಪ್ರಕಾರ ಇದು ದೊಡ್ಡ ಕುಟುಂಬವೇ ಸರಿ. ಈ ಕುಟುಂಬದಲ್ಲಿ ಹೆಂಡತಿ ಅಂಬುಜ, ಮಗಳು ನವ್ಯ, ಅಭಿರಾಮ್ ಮತ್ತು ಗಿರಿಜಾ ಎಂಬ ಅಣ್ಣ ಅತ್ತಿಗೆ ಮತ್ತು ಇವರಿಬ್ಬರ ಮುದ್ದಿನ ಮಗಳು ಭವ್ಯ. ಒಟ್ಟು ಆರು ಜನರನ್ನ ಈ ಪುಟ್ಟ ಕುಟುಂಬ ಹೊಂದಿತ್ತು. ಈ ಕುಟುಂಬ ಸದಾ ಆನಂದದಿಂದ ಕೂಡಿತ್ತು. ಅವಿನಾಶ್ ನಿವೃತ್ತಿ ಹೊಂದಿದ ಮೇಲೆ ಈ ಇಡೀ ಕುಟುಂಬ ಸಂಭ್ರಮಿಸುವುದಕ್ಕೆ ಅಂತ ಒಂದು ಒಳ್ಳೆ ಪ್ರವಾಸಿ ತಾಣಕ್ಕೆ ಹೋದರು. ತಿರುಗಿ ಮನೆಗೆ ಬರುವಷ್ಟರಲ್ಲಿ ಕತ್ತಲು ತುಂಬಿತ್ತು. ಯಾರಿಗೂ ಏನೂ ಕಾಣಿಸ್ತಾನೇ ಇರಲಿಲ್ಲ. ದೂರದಲ್ಲಿ ದೊಡ್ಡ ಅಪಘಾತವಾದಂತೆ ಶಬ್ದ. ಈ ಕಡೆ ಅಂಬುಜಾ ಮತ್ತು ಗಿರಿಜಾ ಕಣ್ಮರೆಯಾಗಿದ್ರು. ಎಲ್ಲರಲ್ಲೂ ಭಯ ಮತ್ತು
ಆತಂಕ ತುಂಬಿ ತುಳುಕುತ್ತಿತ್ತು. ಮುಂಜಾನೆಯಾಗುತ್ತಲೇ ಸಂತೋಷದ ಸುರಿಮಳೆ ಸೂಸುತ್ತಿರಬೇಕಾದ ಅವಿನಾಶ್ ಕುಟುಂಬ ಆತಂಕ ಮತ್ತು ದುಃಖದ ಬೆಂಕಿಯಲ್ಲಿ ಉರುವಿಲಿನಂತೆ ಉರಿದು ಹೋಗುತ್ತಾ ಇತ್ತು. ಒಂದು ಕಡೆ ಅಳುತ್ತಾ ಚೀರಾಡುತ್ತಿರುವ ಆ ಇಬ್ಬರು ಹೆಣ್ಣು ಮಕ್ಕಳು, ಇನ್ನೊಂದು ಕಡೆ ವಿಧುರರಾಡಿ ಕುಳಿತ ಕಣ್ಣೀರೇ ಆರಿಹೋದ ಅವಿನಾಶ್ ಮತ್ತು ಅಭಿರಾಮ್. ಬಿಳಿಯ ಬಟ್ಟೆ ಸುತ್ತಿದ ಎರಡು ಶವಗಳ ಮುಂದೆ ಈ ನಾಲ್ವರು ಪ್ರಪಂಚವೇ ಮುಳುಗಿ ಹೋದಂತೆ ಕುಳಿತಿರುವ ದೃಶ್ಯ. ಆ ಹಿಂದಿನ ರಾತ್ರಿ ಏನಾಯಿತು ಎಂಬುದು ಯಾರಿಗೂ ಸ್ಪಷ್ಟವಾಗಿ ತಿಳಿದಿಲ್ಲವಾದರೂ ಪೊಲೀಸರು ನಂಬುವಂತೆ ಸಾಮಾನ್ಯ ಅಪಘಾತವೊಂದರಲ್ಲಿ ಅಂಬುಜಾ ಮತ್ತು ಗಿರಿಜಾ ಎಂಬ ಇಬ್ಬರು ಸುಮಂಗಲೆಯರು ತೀರಿಕೊಂಡಿದ್ದರು. ಆದರೆ ಅದು ಹೇಗಾಯಿತು ಎಂಬುದು ತನಿಖೆಗೆ ಒಳಪಟ್ಟ ವಿಚಾರ. ಬಲವಾದ ಸಾಕ್ಷಿ ಪುರಾವೆಗಳು ಸಿಗದ ಕಾರಣ ಈ ವಿಚಾರ ತನಿಖೆಯನ್ನು ನಿಲ್ಲಿಸಲಾಯಿತು. ಈ ದುರ್ಘಟನೆಯ ನಂತರ ಅವಿನಾಶ್ ಮತ್ತು ಅಭಿರಾಮ್ ಪಂಡಿತರನ್ನು ಭೇಟಿ ಮಾಡಿ ದ್ವಿಗುಣಗೊಳಿಸಿದ ಭಯದೊಂದಿಗೆ ಅವರು ಹೇಳಿದ ಪರಿಹಾರದ ಪ್ರಕಾರ ತಮ್ಮ ಊರು ಬಿಟ್ಟು
ಮೋನಿಕಾಪುರ ಎಂಬ ಹಳ್ಳಿಯಲ್ಲಿ ವಾಸ ಮಾಡಲು ನಿರ್ಧರಿಸಿದರು. ಜೀವನೋಪಾಯಕ್ಕಾಗಿ ಅಭಿರಾಮ್ ಅರ್ಚಕರಾಗಿ ಅದೇ ಊರಿನ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಸೇರಿಕೊಂಡರು. ಎಲ್ಲವೂ ಮತ್ತೆ ಸುಖಮಯವಾಯಿತು. ಈ ಊರು ಹಾಗೂ ಊರಿನ ಜನ ತುಂಬಾ ಒಳ್ಳೆಯವರಾಗಿದ್ದರು. ಎಂಥವರ ಮನಸ್ಸನ್ನು ಚಿಟಿಕೆಯಲ್ಲಿ ಅರ್ಥ ಮಾಡಿಕೊಳ್ಳಬಲ್ಲವರಾಗಿದ್ದರು. ಆದರೆ ಹಿಂದೆ ಆ ಪಂಡಿತರು ಹೇಳಿದ ಭಯ ಹುಟ್ಟಿಸುವ ಮಾತುಗಳು ಮಾತ್ರ ಮರೆಯಾಗಲೇ ಇಲ್ಲ. ಇದರಿಂದಾಗಿ ರಾತ್ರಿ ಸರಿಯಾಗಿ ನಿದ್ರೆ ಬರುತ್ತಿರಲಿಲ್ಲ. ಅದರಲ್ಲೂ ಸೂಕ್ಷ್ಮ ಸ್ವಭಾವದವಳಾದ ನಾವ್ಯಾಳಿಗೆ. ಇದೊಂದು ಬಿಟ್ಟರೆ ಮತ್ತೆ ಎಲ್ಲವೂ ಚೆನ್ನಾಗಿಯೇ ಇದೆ ಎಂದುಕೊಳ್ಳಬಹುದು.
ಈಗ ಅಭಿರಾಮ್ ಮತ್ತು ಅವರ ಕುಟುಂಬ ದೈವನೂರಿಂದ ಮೋನಿಕಾಪುರಕ್ಕೆ ಬಂದು ಉಳ್ಕೊಂಡಿದ್ರು. ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ತಾನು ಅರ್ಚಕ ಅಂತ ಹೇಳ್ಕೊಡುದು ಅಭಿರಾಮ್ ಅವರಿಗೆ ಹೆಮ್ಮೆಯ ವಿಷಯ. ಕಾರಣ, ಈ ದೇವಸ್ಥಾನ ಆ ಊರಿನ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು. ಹಾಗಾಗಿ ಈ ದೇವಸ್ಥಾನದಲ್ಲಿ ಅರ್ಚಕರು ಹಾಗೂ ಅವರ ಕುಟುಂಬಕ್ಕೆ ಉಳಿಯೋದಿಕ್ಕೆ ಅಂತ ಒಂದು ಮನೆ ಇತ್ತು. ಊರಲ್ಲೆಲ್ಲ ಗಂಭೀರವಾದ ಸುದ್ದಿ ಅದೇನೆಂದ್ರೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕ ಅಭಿರಾಮ್ ಅವರು ಅರ್ಚಕ ಮನೆಯಲ್ಲಿ ಉಳಿತಾರೆ ಅನ್ನೋದು. ಅಲ್ಲಿದ್ರೆ ಏನೋ ಅಪಾಯ ಆಗೋಗತ್ತೆ ಅನ್ನೋ ರೀತಿಲಿ ಮಾತಾಡ್ತಿದ್ರು.
ಊರಿಗೆ ಹೊಸಬರಾದ ಅಭಿರಾಮ್ ಅಲ್ಲಿಯ ಜನರ ಪರಿಚಯ ಮಾಡಿಕೊಳ್ಳಲು ಮುಂದಾದರು. ಈಗಾಗಲೇ ಎಲ್ಲಾ ಸೇರಿ ಆದೇನೋ ಚರ್ಚೆ ಮಾಡ್ತಾ ಇದ್ರು. ಅಭಿರಾಮ್ ಹತ್ರ ಹೋದ ತಕ್ಷಣ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಟ್ರು. ಊರಿನವರೆಲ್ಲ ಅರ್ಚಕರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸಿದ್ರು. ಅದರಲ್ಲೂ ರಾಮ, ಸೋಮ ಎಂಬ ಅಣ್ಣ ತಮ್ಮಂದಿರು ಒಂದೇ ದಿನದಲ್ಲಿ ತುಂಬಾ ಹಳೆಯ ಪರಿಚಯದವರೋ ಎಂಬಷ್ಟು ಹತ್ತಿರವಾಗಿ ಬಿಟ್ಟಿದ್ರು. ಆಗ ಅಲ್ಲಿಗೆ ಆ ಊರಿನ ಮುಖ್ಯಸ್ಥ ವಿಶ್ಲೇಶ್ವರ್ ಶಾನಭಾಗ್ ಅವರು ಬಂದ್ರು. ನೋಡೋಕ್ಕೆ ಸ್ವಲ್ಪ ಗಂಭೀರ, ಆದರೂ ಮಗುವಿನಂಥ ಮನಸ್ಸು. ಬಂದ ತಕ್ಷಣವೇ ಅಭಿರಾಮ್ ಮತ್ತು ಕುಟುಂಬದವರನ್ನ ಪರಿಚಯ ಮಾಡಿಕೊಂಡರು. ನಂತರ ಆ ದೇವಸ್ಥಾನದ ಹಿರಿಮೆಯ ಬಗ್ಗೆ ವಿವರಿಸುತ್ತಾ ಅರ್ಚಕ ಮನೆ ವಿಷಯಕ್ಕೆ ಬಂದ್ರು. ಅಭಿರಾಮ್ ಕುಟುಂಬದವರು ಅದೇ ಮನೆಯಲ್ಲಿ ಇರುತ್ತಾರೆ ಎಂಬ ವಿಷಯ ಕೇಳಿ ಏನೋ ಗಾಬರಿಯಾದಂತೆ ಮುಖ ಮಾಡಿಕೊಂಡು ಪತ್ನಿಯ ಬಗ್ಗೆ ವಿಚಾರಿಸಿದ್ರು. ಅವರು ಅಪಘಾತವೊಂದರಲ್ಲಿ ತೀರಿಕೊಂಡರು ಎಂಬ ವಿಷಯ ಕೇಳಿ ವಿಷಾದ ವ್ಯಕ್ತಪಡಿಸಿದ್ರು. ನಂತರ ಎಲ್ಲರೂ ಅರ್ಚಕ
ಮನೆಯಿರುವ ಜಾಗಕ್ಕೆ ಹೋದರು. ಅಲ್ಲಿ ಒಂದು ವಿಚಿತ್ರವಾದ ಘಟನೆಯೊಂದು ಕಾದಿತ್ತು. ಆ ಜಾಗದಲ್ಲಿ ಏನಾಯಿತೋ ಅದು ಕನಸೋ ಎಂಬಂತಿತ್ತು. ಆ ಘಟನೆಯನ್ನು ನೋಡಿ ಅದೊಂದು ಶುಭ ಶಕುನ ಅಂತ ಕೆಲವರು ಹೇಳಿದ್ರೆ, ಮುಂದೆ ಆಗುವ ಅಪಾಯಗಳಿಗೆ ಬುನಾದಿ ಅಂತ ಇನ್ನೂ ಕೆಲವರು ಮಾತನಾಡಿಕೊಳ್ಳುತ್ತಿದ್ದರು. ಹೀಗಿರುವಾಗ ನವ್ಯ ಇದ್ದಕ್ಕಿದ್ದಂತೆ ತಲೆ ಸುತ್ತಿ ನೆಲಕ್ಕೆ ಬಿದ್ದುಬಿಟ್ಟಳು. ನವ್ಯಾಳಿಗೆ ತಲೆ ಸುತ್ತಲು ಕಾರಣ ಏನು? ಅರ್ಚಕ ಮನೆಯ ಜಾಗದಲ್ಲಿ ಆದ ವಿಚಿತ್ರ ಘಟನೆ ಏನಿರಬಹುದು ಎಂಬುದನ್ನು ಮುಂದಿನ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting my.